Chikkaballapur ನಗರದ ಸರ್ ಎಂವಿ ಸ್ಟೇಡಿಯಂನಲ್ಲಿ ನಡೆದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸಿದ ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಪ್ರದೀಪೇಶ್ವರ್, Chikkaballapur ಜಿಲ್ಲೆಯಲ್ಲಿ ಉಚಿತ ಆರೋಗ್ಯ ಮತ್ತು ಶಿಕ್ಷಣ ಸೇವೆ ನೀಡುತ್ತಿರುವ ಒಂದೇ ಒಂದು ಸಂಸ್ಥೆ ಮುದ್ದೇನಹಳ್ಳಿ ಸತ್ಯಸಾಯಿ ಆಶ್ರಮ. ಮುಂದೆ 600 ಬೆಡ್ ಆಸ್ಪತ್ರೆ ನಿರ್ಮಾಣವಾಗುತ್ತಿದೆ. ಇಲ್ಲಿ ಸಾವಿರಾರು ಜನ ರೋಗಿಗಳಿಗೆ, ನೂರಾರು ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ಸೇವೆ, ಶಿಕ್ಷಣ ನೀಡುತ್ತಿದ್ದು, ಅವರಿಗೆ ನಾನು ಶಾಸಕನಾಗ್ತಿದ್ದಂತೆ ನೀರಿನ ಸರಬರಾಜು ಮಾಡುವಂತೆ ನಗರಸಭೆಗೆ ತಿಳಿಸಿದ್ದೆ. ಅಲ್ಲೇ ಆಡಳಿತ ಮಾಡ್ತಿದ್ದ ಜನಪ್ರತಿನಿಧಿಗಳು ಹಿಂದಿನ ಶಾಸಕರು 10 ವರ್ಷಗಳಿಂದ ನೀರು ಕೊಡದೆ ಸತಾಯಿಸಿದ್ದರು. ನಿನ್ನೆಗೆ ನಗರಸಭೆ ಜನಪ್ರತಿನಿಧಿಗಳ ಆಡಳಿತ ಮುಕ್ತಾಯಗೊಂಡಿದೆ. ಹೊಸದಾಗಿ ನೇಮಕವಾಗುವ ಆಡಳಿತ ಅಧಿಕಾರಿ ಹಾಗೂ ಕಮಿಷನರ್ಗೆ ಆದೇಶಿಸಿ ನಗರಕ್ಕೆ ಹರಿಸುತ್ತಿರುವ ಜಕ್ಕಲಮಡುಗು ನೀರನ್ನೇ ಮುದ್ದೇನಹಳ್ಳಿ ಸತ್ಯಸಾಯಿ ಗ್ರಾಮಕ್ಕೆ ನೀಡಲು ಸೂಚಿಸುತ್ತೇನೆ. ಆ ಮೂಲಕ ಉಚಿತ ಆರೋಗ್ಯ ಮತ್ತು ಶಿಕ್ಷಣ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಸೇವಾ ಕ್ಷೇತ್ರ ಸಾಯಿಬಾಬಾ ಆಶ್ರಮ ಮಧುಸೂದನ ಸಾಯಿ ಅವರಿಗೆ ಗೌರವ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ನಾನು ಇವತ್ತೊಂದು ಐತಿಹಾಸಿಕ ತೀರ್ಮಾನ ತಗೊತಾ ಇದ್ದೀನಿ ಶಾಸಕನಾಗಿ. ಮುದ್ದೇನಹಳ್ಳಿಯಲ್ಲಿ 600 ಬೆಡ್ಡೆಡ್ ಹಾಸ್ಪಿಟಲ್ ಬರ್ತಾ ಇದೆ. ಆದರೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಕಳೆದ 10 ವರ್ಷದಿಂದ ಅಳುಬ್ರು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ನಗರಸಭೆಯವ್ರಿಗೆ ನಾನು ಕನ್ವಿನ್ಸ್ ಮಾಡಿದ್ರೆ ಅವರೂ ಒಪ್ಪಲಿಲ್ಲ. ನಿನ್ನೆ ನಗರಸಭೆ ಟರ್ಮ್ ಮುಗಿದಿದೆ. ಈಗ ನಾನು ಕಮಿಷನರ್ನ ಮಾತಾಡಿದ್ದೀನಿ ನಿನ್ನೆಯಿಂದ. ಇವತ್ತೊಂದು ಘಟನೋತ್ತರ ಆದೇಶ ಅಂತಿರೋ ಸುಗ್ರೀವಾಜ್ಞೆ ಅಂತಿರೋ ಗೊತ್ತಿಲ್ಲ. ಮುದ್ದೇನಹಳ್ಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ನಾನು ಹರಿಸೋ ಅಂತಕ್ಕಂಥ ಆರ್ಡ್ರನ್ನ ಇವತ್ತು ಅಥವಾ ನಾಳೆ ಮಾಡ್ತಿದ್ದೀನಿ. ಮುದ್ದೇನಹಳ್ಳಿ ಅನ್ನೋ ಕ್ಷೇತ್ರದ ಪರವಾಗಿ ಪ್ರದೀಪ್ ಈಶ್ವರ್ ಇದ್ದಾರೆ, Chikkaballapur ದವ್ರು ಇದ್ದಾರೆ ಅಂತ.
KS Narayanaswamy, ENEWS TV, Chikkaballapur.